ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇದೆ ಸರ್ ಹಾಂ ಏನು ಅವರು ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು ನಮ್ಮನ್ನ ಏನೇನು ಹೇಳ್ತೀರ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ ಏನೂ ಇಲ್ಲ ಅವರು ನಮ್ಮನ್ನೇನು ಕರೆದಿಲ್ಲ ಹೈ ಕಮೆಂಡ್ ಸೂಚನೆ ಮೇರೆಗೆ ಮಾಡ್ತಾ ಇರೋದು ಹೈ ಕಮೆಂಡ್ ಸೂಚನೆಗೆ ಮಾಡ್ತಾ ಪರಸ್ಪರ ಈಗ ಏನು ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಏನು ಮಹತ್ವ ಇದೆ ಇರೋ ಗೊಂದಲ ಎಲ್ಲ ಕ್ಲಿಯರ್ ಆಗುತ್ತೆ ಅಲ್ಲ ಈಗ ದಿನನಿತ್ಯ ಅವರ ಜೊತೆಯಲ್ಲಿ ಕಾರ್ಯಕ್ರಮಗಳು ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಜೊತೆಯಲ್ಲಿ ಇದ್ವಿ ನಾವೆಲ್ಲ ಒಟ್ಟಿಗೆ ಇದ್ದೀವಪ್ಪ ಏನು ಮಹತ್ವ ಏನಿದೆ ಅಂತ ಇವತ್ತಿನ ಮೀಟಿಂಗ್ನಲ್ಲಿ ಖಾತೆಗಳ ಹಂಚಿಕೆ ಆಗ್ಬೋದು ಅದು ನೀವು ಸ್ಪೆಕ್ಯುಲೇಟ್ ಮಾಡ್ತೀರ ಗೊತ್ತಾಯ್ತಾ ಅದು ಅಂಥ ಬೆಳವಣಿಗೆಗಳು ನಮಗೇನು ಕಾಣಿಸ್ತಾ ಇಲ್ಲ ಏನಾರು ಇದ್ರೆ ಇರ್ಬೋದು ಯಾಕೆಂದ್ರೆ ಈ ಗೊಂದಲ ಇರಬಾರ್ದು ಅಂತ ಎಲ್ಲರಿಗೂ ಇಚ್ಛೆ ಇದೆ ಹೈಕಮಾಂಡ್ಗೂ ಕೂಡ ಇದನ್ನ ಬಗೆಹರಿಸ್ಬೇಕು ಈ ರೀತಿ ಯಾವುದು ಕೂಡ ಗೊಂದಲ ಆಗಬಾರ್ದು ಅಂತ ಹೇಳಿ ಅವ್ರಿಗೂ ಇರ್ತಕ್ಕಂಥದ್ದು ಹಾಗಾಗಿ ಹೇಳಿರ್ತಾರೆ ಹೇಳಿರ್ತಾರೆ ಈಗ ಇಬ್ಬರು ನಾಯಕರುಗಳು ಭೇಟಿ ಮಾಡಿ ಏನಾದರೂ ಮಧ್ಯದಲ್ಲಿ ಏನಾದರೂ ವ್ಯತ್ಯಾಸಗಳು ಇದ್ದರೆ ನಮ್ಗೆ ಗೊತ್ತಿಲ್ಲ ಅದಿರೋ ಇದೆಯೋ ಇಲ್ವೋ ಗೊತ್ತಿಲ್ಲ ಬಟ್ ಇದ್ರೆ ಅದನ್ನು ಬಗೆಹರಿಸ್ಕೊಳ್ತಾರೆ ಸರಿ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ನೀವೇನಾದರೂ ಸಭೆ ಸಾಧ್ಯತೆಗಳಿದೆಯಾ ಅಂತ ನಾವು ಸೇರ್ತಾನೆ ಇರ್ತೀವಲ್ಲ ಇವತ್ತು ನಾವು ಊಟಕ್ಕೆ ಸೇರ್ತೀವಿ ನಾವು ತಿಂಡಿಗೆ ಸೇರ್ತೀವಿ ಅದೇನು ದೊಡ್ಡ ವಿಚಾರ ಅಂತ ಹೇಳಿ ನನಗೇನು ಅನಿಸೋದಿಲ್ಲ ನಾವು ಅವಾಗವಾಗೆ ಅವಾಗೆ ಸೇರ್ತಾ ಇರ್ತೀವಿ ಸರ್ ಈಗ ಕಳೆದ ಒಂದು ವಾರದಿಂದ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಭಾಳ ಮಹತ್ವವನ್ನು ಪಡೆದುಕೊಂಡಿದೆ ಅನ್ನೋದು ಯಾಕಂದ್ರೆ ಇಷ್ಟು ದಿನ ಗೊಂದಲಗಳಿಗೆ ಇವತ್ತು ತೆರೆ ಬೀಳುತ್ತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಭಾಳ ಒಳ್ಳೆಯದು ಒಳ್ಳೆ ಒಳ್ಳೆ ಬೆಳವಣಿಗೆ ತೆರೆ ಬಿದ್ದರೆ ಭಾಳ ಒಳ್ಳೇದಲ್ವ ಡೆಲ್ಲಿಗೆ ಹೋಗ್ತೀರಿ ಅಂತ ಸರ್ ನಿಮ್ಮ ನೇತೃತ್ವದಲ್ಲಿ ನಾವು ಹೋಗ್ತೀವಿ ಅಂತ ಎಲ್ಲೂ ಹೇಳಿಲ್ಲಲ್ಲ ಹೇಳಿದ್ವಾ ಎಲ್ಲ ಹೇಳಿದ್ದೀವಾ ಸಾಧ್ಯತೆಗಳು ನಾವ ಯಾರಾದ್ರೂ ನಿಮ್ಮ ನೀವೇ ಹೇಳ್ತೀರಾ ನೀವು ಹೋಗ್ತಿದ್ದೀರಾ ಅಂತ ನಾವೆಲ್ಲೂ ಹೇಳಿಲ್ಲ ಹೋಗುವಂತ ಅವಶ್ಯಕತೆ ಬಂದಾಗ ಹೋಗ್ತೀವಿ ಈಗ ಯಾಕೆ ಡೆಲ್ಲಿ ಕರೆದು ಮಾತಾಡ್ತಾರೆ ಅಂತ ಗೊಂದಲಗಳಾಗಿತ್ತಲ್ಲ ಕೇಳಬೇಕಪ್ಪ ನಾನು